Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿ ಕ್ಯಾಪ್ಟನ್ ಯಾರಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಡಿಸ್ಕಷನ್ಗಳು ನಡೀತಿವೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಆಕ್ಷನಲ್ಲಿ ನಮ್ಮ ಆರ್ ಸಿ ಬಿ ಯಾವ ರೀತಿ ಟಾರ್ಗೆಟ್ ಮಾಡಿತ್ತು ಪ್ಲೇಯರ್ಸ್ಗಳಲ್ಲಿ, ಯಾವ ರೀತಿ ಫ್ಯಾನ್ಸ್ಗಳು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು, ಆ ಪ್ಲೇಯರ್ಸ್ಗಳನ್ನ ಆರ್ ಸಿ ಬಿ ಬೈ ಮಾಡಲಿಲ್ಲ. ಅದಕ್ಕಾಗಿ ಎಲ್ಲ ಕ್ಯಾಪ್ಟನ್ಸ್ಗಳ ವಿಚಾರವಾಗಿ ಸಿಕ್ಕಾಪಟ್ಟೆ ಅಪ್ಡೇಟ್ಗಳು, ಅದೇ ರೀತಿಯಾಗಿ ರೂಮರ್ಸ್ಗಳು ಹರಿದಾಡ್ತಿತ್ತು. ಆದರೆ ಇವಾಗ ಒಂದು ಕ್ಲಾರಿಟಿನ ಕೊಟ್ಟಿದೆ. ಅದು ಯಾರಪ್ಪ ಅಂತ ಹೇಳೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದು ಒಂಥರ ಆಫಿಷಿಯಲ್ ಆಗಿ ಹೇಳಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವುದು, ಯಾರು ಹೇಳಿದ್ದು ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ R C B captain option ಅಂತ ಸಿಕ್ಕಾಪಟ್ಟೆ ಆಪ್ಷನ್ಗಳಿತ್ತು. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್, ಅದೇ ರೀತಿ ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್ ಎಲ್ಲ ಸಿಕ್ಕಾಪಟ್ಟೆ ಆಪ್ಷನ್ಗಳಿತ್ತು. ಅದೇ ರೀತಿಯಾಗಿ ಅದರ್ವೈಸ್ ನಾ ಕರೆಕ್ಟ್ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕಿದ್ದೇನೆ. ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಬೇಕಾದರೆ ಚೆಕ್ಔಟ್ ಮಾಡ್ಬೋದು. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿಯ ಕ್ಯಾಪ್ಟನ್ ಯಾರಾಗ್ಬೋದು ಅಂತ ಇವಾಗ ಆಫಿಷಿಯಲ್ ಆಗಿ ಹೇಳಿದೆ ಅಂತಲೇ ಹೇಳ್ಬೋದಾಗಿದೆ. ಕ್ರಿಸ್ಮಸ್ ಆಫಿಷಿಯಲಿಂದ ಕನ್ಫರ್ಮಿಟಿ ಕೊಟ್ಟಿದೆ. ಆರ್ ಸಿ ಬಿಯ ಕ್ಯಾಪ್ಟನ್ ಯಾರಾಗ್ಬೋದು ಅಂತ ಒಂಥರ ಪ್ರೆಡಿಕ್ಷನ್ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಸೀನಿಯರ್ ಅಂದರೆ ಎಕ್ಸ್ ಪ್ಲೇಯರ್ ಆಗಿರುವಂಥ, ಅಂದರೆ ನಮ್ಮ ಆರ್ ಸಿ ಬಿ ಆಪತ್ ಬಾಂಧವನಾಗಿರುವಂಥ ಎ ಬಿ ಡಿ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿ ಕ್ಯಾಪ್ಟನ್ ಯಾರಾಗಬಹುದು ಅಂತ ಕ್ರಿಸ್ಮಸ್ ಅವರ ಅಂದರೆ ಡೈಲಿ ಅವರ ಏನು ಒಂಥರ ಕನ್ಸ್ ಕಾನ್ಸ್ಟ್ರವರ್ಟಿ ನಡೆಯುತ್ತೆ ಅಲ್ಲಿ, ಆ ಅದೇ ರೀತಿ ಪ್ಲೇಯರ್, ಅದೇ ರೀತಿಯಾಗಿ ಈ ಅಫಿಷಿಯಲ್ ಕ್ರಿಸ್ಮಸ್ ಅವ್ರ ಜೊತೆಗೆ ಕಾನ್ಫರೆನ್ಸ್ ಏನು ನಡೆಯುತ್ತೆ ಪ್ಲೇಯರ್ಸ್ಗಳ ಜೊತೆಗೆ, ಅದೇ ರೀತಿಯಾಗಿ ಅಲ್ಲಿ ಒಂದು ಪ್ರಶ್ನೆ ಬಂದಿತ್ತು ಅಂತಲೇ ಹೇಳ್ಬೋದಾಗಿ. ಕ್ರಿಸ್ಮಸ್ ಆಫಿಷಿಯಲ್ ಇರುವಂಥ ಚೀಫ್ ಗೆಸ್ಟ್ ಅವರು ಕೇಳಿದರು ಎ ಬಿ ಡಿ ಅವರ ಹತ್ರ, ಆರ್ ಸಿ ಬಿಯ ಕ್ಯಾಪ್ಟನ್ ಯಾರಾಗಬಹುದು, ಈ ರೀತಿ ಪಿಕ್ಗಳನ್ನು ಮಾಡಿದೆ ಆರ್ ಸಿ ಬಿ ಟೀಮ್, ಆದರೆ ಕ್ಯಾಪ್ಟನ್ಸಿ ವೈಸ್ ನೋಡ್ತಾ ಇದೆ ಯಾರು ಕ್ಯಾಪ್ಟನ್ ಆಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ ಅನ್ನೋದನ್ನು ಎ ಬಿ ಡಿ ಅವರು ಕೇಳಿದ್ದಾರೆ. ಎ ಬಿ ಡಿ ಅವರು ಒನ್ ಆ್ಯಂಡ್ ಓನ್ಲಿ ಉತ್ತರ ಅಂತಲೇ ಹೇಳ್ಬೋದಾಗಿದೆ, ವಿರಾಟ್ ಕೊಹ್ಲಿ. ಎಸ್, ವಿರಾಟ್ ಕೊಹ್ಲಿ ಅವರೇ ಮತ್ತೆ ಅಗ್ರೆಷನ್, ಅವರ ಕನ್ಸಿಸ್ಟೆನ್ಸಿ ಯಾವ ರೀತಿ ರನ್ಸ್, ಆರೆಂಜ್ ಕ್ಯಾಪ್ ಹೋಲ್ಡರ್ ಎಲ್ಲ ಆಗಿರೋದ್ರಿಂದ ಒಂಥರ ವಿರಾಟ್ ಕೊಹ್ಲಿ ಅವರು ಅವಾಗ ಬ್ಯಾಡ್ ಫಾರ್ಮ್ ಇರೋದ್ರಿಂದನೇ ಅವರು ಕ್ಯಾಪ್ಟನ್ಸಿನ ಬಿಟ್ಟುಕೊಟ್ಟಿದ್ರು. ಅದು ಪಕ್ಕ ಎಲ್ರಿಗೂ ಗೊತ್ತಿರುವಂಥ ವಿಷಯವೇ ಹೌದು. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆ ಎರಡು ಸಾವಿರದ ಇಪ್ಪತ್ತೊಂದರ ತನಕ ಕ್ಯಾಪ್ಟನ್ಸಿನ ಮಾಡಿದ್ರು, ಎರಡು ಸಾವಿರದ ಹದಿನಾರರಲ್ಲಿ ಫೈನಲಿಸ್ಟ್, ಅದೇ ರೀತಿಯಾಗಿ ಫೈನಲಿಸ್ಟ್ ಆದರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿತ್ತು ನಮ್ಮ ಆರ್ ಸಿ ಬಿ, ಚೂರೇ ಚೂರು ಅಂತರದಲ್ಲಿ ಸೋತಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎ ಬಿ ಡಿ ಅವರಿಗೆ ಮತ್ತೆ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ ಆಗಬೇಕು ಅಂತ ಅನಿಸ್ತಾ ಇದೆ ಅಂತೆ. ಇದರಲ್ಲಿ ಎಲ್ಲ ಫ್ಯಾನ್ಸ್ಗಳು, ಅದೇ ರೀತಿಯಾಗಿ ಎಲ್ಲ ಸೀನಿಯರ್ ಪ್ಲೇಯರ್ಸ್ಗಳು, ಅದೇ ರೀತಿಯಾಗಿ ಆರ್ ಸಿ ಬಿ ಎಕ್ಸ್ ಪ್ಲೇಯರ್ಸ್ಗಳೆಲ್ಲ ಇದನ್ನೇ ಎಕ್ಸ್ಪೆಕ್ಟೇಷನ್ ಇಡೋದು. ಏನಪ್ಪ ಅಂತ ಹೇಳಿದರೆ ಆರ್ ಸಿ ಬಿಯ ಕ್ಯಾಪ್ಟನ್ ವಿರಾಟ್ ಕೊಹ್ಲಿನೇ ಮತ್ತೆ ರೀಬ್ಯಾಕ್ ಆಗಬೇಕು ಅಂತ. ಅದೇ ರೀತಿ ಅವರ ಫಾರ್ಮ್ ಯಾವ ರೀತಿ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಆರೆಂಜ್ ಕ್ಯಾಪ್ ಹೋಲ್ಡರ್, ಅದೇ ರೀತಿ ಸೆವೆನ್ ಥರ್ಟಿ ಒನ್ ಎಷ್ಟೋ ರನ್ ಹೊಡೆದಿದ್ರು. ಅದೇ ರೀತಿಯಾಗಿ ಹೈಯೆಸ್ಟ್ ಆರೆಂಜ್ ಕ್ಯಾಪ್ ರನ್ಸ್ ಕೂಡ ಒಂಬೈನೂರ ಎಪ್ಪತ್ತ್ಮೂರು ಎರಡು ಸಾವಿರದ ಹದಿನಾರರ ಪ್ರೈಮ್ ಇಯರಲ್ಲೂ ಇರೋದ್ರಿಂದ ಅದೇ ರೀತಿಯಾಗಿ ಇವಾಗ ಇಷ್ಟು ಜನ out of form out of form ಅಂತ ಇದ್ರು, ಇವಾಗ ಯಾವ ರೀತಿ ಕ್ಲಿಕ್ ಹಾಕೊಂಡು ಆಸ್ಟ್ರೇಲಿಯಾದಲ್ಲೇ ಆಸ್ಟ್ರೇಲಿಯಾನ ಸೋಲ್ಸ್ಕೊಂಡು ಅಲ್ಲಿ ತಾನು ಕಮ್ಬ್ಯಾಕ್ ಇದ್ದೇನೆ, ನಾ ಯಾವಾಗಲೂ ಕಿಂಗ್ ಅರೈವ್ಸ್ ಅಂತ ಯಾವ ರೀತಿ ಸೆಂಚುರಿನ ಹೊಡೆದಿದ್ದಾರೆ, ಇದನ್ನೆಲ್ಲವನ್ನು ನೋಡ್ತಾ ಇದ್ದರೆ ನಮ್ಮ ಆರ್ ಸಿ ಬಿ ಕೂಡ, ಆರ್ ಸಿ ಬಿ ಮ್ಯಾನೇಜ್ಮೆಂಟು ಕೂಡ ವಿರಾಟ್ ಕೊಹ್ಲಿ ಅವರಿಗೆ ಕ್ಯಾಪ್ಟನ್ಸಿಯನ್ನು ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಆದರೆ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಅದರಿಂದ ಮೂವ್ ಆನ್ ಮಾಡ್ಕೊಳ್ತಾರೆ ಕ್ಯಾಪ್ಟನ್ಸಿಯ ಬಗ್ಗೆ ಅನ್ನೋದು ದೊಡ್ಡ ಮ್ಯಾಟ್ರ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರು ನಮ್ಮ ಇಂಡಿಯಾದ ಯಾವುದೇ ಪ್ಲೇಯರ್ಸ್ ಆದರೂ ಕೂಡ ಒಂದು ಒಂದು ಸಲ ಏನಾದರೂ ಡಿಸಿಷನನ್ನು ತೆಗೆದುಕೊಂಡ್ರೆ ಮತ್ತೆ ಅದನ್ನು ರೀಬ್ಯಾಕ್ ಮಾಡಲ್ಲ ಎಲ್ಲ ಓವರ್ಸೀಸ್ ಪ್ಲೇಯರ್ಸ್ ಥರ. ಅದೇ ರೀತಿಯಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರು ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾವ ರೀತಿ ಒಂಥರ ಲಾಸ್ಟ್ ಮ್ಯಾಚ್ ಕ್ಯಾಪ್ಟನ್ ಅಂತ ಹೇಳಿದರು, ಅದನ್ನಂತ ಕ್ಯಾಪ್ಟನ್ಸಿ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಯಾಕಪ್ಪ ಅಂತ ಹೇಳಿದರೆ ಫ್ಯಾಫ್ ಡುಪ್ಲೆಸರ್ ಅಬ್ಸೆನ್ಸಿಯಲ್ಲಿ ಮಾಡಿದ್ದು ಅಷ್ಟೇ ಬಿಟ್ಟರೆ ವಿರಾಟ್ ಕೊಹ್ಲಿ ನನ್ನ ಪ್ರಕಾರ ಒಂದು ಹಾಂ ಎರಡು ಸೀಸನಲ್ಲೂ ಕೂಡ ಕ್ಯಾಪ್ಟನ್ಸಿ ಮಾಡಿದ್ದಾರೆ, ಒಂದು ಎರಡು ಮ್ಯಾಚ್, ಅದೇ ರೀತಿ ಒಂದು ಮೂರು ಮ್ಯಾಚ್ಗಳ ಕ್ಯಾಪ್ಟನ್ಶಿಪ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಆದರೂ ಕೂಡ ಫುಲ್ ಟೈಮ್ ಕ್ಯಾಪ್ಟನ್ ಯಾರೂ ಮಾಡಲಿಲ್ಲ. ಅದೇ ರೀತಿಯಾಗಿ ಒಂದು ನಮ್ಮ ಆರ್ ಸಿ ಬಿ ತಂಡಕ್ಕೆ ವಿರಾಟ್ ಕೊಹ್ಲಿ ಇರುವಷ್ಟು ಕಾಲ ಕೂಡ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ ಇದ್ದರು, ಇಂಡಿಯಾದ ಕ್ಯಾಪ್ಟನ್ ಆಗಿದ್ದರು. ಅದೇ ರೀತಿಯಾಗಿ ಯಾವಾಗ ವಿರಾಟ್ ಕೊಹ್ಲಿ ಅವರು ತಾನು ಕ್ಯಾಪ್ಟನ್ ಮಾಡಲ್ಲ ಅಂತ ಹೇಳಿದ್ರು ಅವಾಗಿಂದ ಓವರ್ಸೀಸ್ ಕ್ಯಾಪ್ಟನ್ ಆಗಿರೋದು ಒಂಥರ ಅಲ್ಲಿ ಇಲ್ಲಿ ಗಲಿಬಿಲಿ ಆಗೋಯ್ತು ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿ ಟೀಮ್. ಅದಕ್ಕಾಗಿ ಇಲ್ಲೊಬ್ಬ ಪ್ರಾಪರ್ ಇಂಡಿಯನ್ ಕ್ಯಾಪ್ಟನ್ ಆದರೆ ಸೂಕ್ತ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇಲ್ಲಿ ಆರ್ ಸಿ ಬಿ ಏನೋ ತೆಗ್ದಾಕದೇನಲ್ಲ ವಿರಾಟ್ ಕೊಹ್ಲಿ ಅವ್ರ ಕ್ಯಾಪ್ಟನ್ಸಿಂದ ಹೋಗಬೇಕು ಅಂತ, ವಿರಾಟ್ ಕೊಹ್ಲಿ ಅವರೇ ತಾವೇ ಡೌನ್ಫಾಲ್ ಆಗೋದಂತಾನೆ ಹೇಳ್ಬೋದಾಗಿದೆ ಕ್ಯಾಪ್ಟನ್ಸಿಲಿ. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರ ಒಪ್ಪಿಗೆನೇ ಮೇನ್ ಆಗಿರುತ್ತೆ. ಅದೇ ರೀತಿಯಾಗಿ ಎ ಬಿ ಡಿ ಅವರು ನನ್ನ ಫೇವ್ರೆಟ್ ವಿರಾಟ್ ಕೊಹ್ಲಿ ಅವರೇ ರೀಬ್ಯಾಕ್ ಕ್ಯಾಪ್ಟನ್ ಆಗಬೇಕು ಅಂತ ಎ ಬಿ ಡಿ ಅವರು ಪ್ರೆಡಿಕ್ಷನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಅವರ ಅಗ್ರೆಷನ್, ಕನ್ಸಿಸ್ಟೆನ್ಸಿ ಬ್ಯಾಟಿಂಗಲ್ಲಿ, ಕ್ಯಾಪ್ಟನ್ಸಿ ಯಾವ ರೀತಿ ಕ್ಯಾಪ್ಟನ್ಸಿ ವೈಸ್ ನೋಡ್ತಾ ಇದ್ದರೆ ಕರೆಕ್ಟಾಗಿ ಕ್ಯಾಪ್ಟನ್ಸಿ ಮಾಡ್ತಾರೆ, ಇವ್ರ ಥರ ಕ್ಯಾಪ್ಟನ್ಸಿ ಮತ್ತೆ ಯಾರೂ ಇಲ್ಲ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಅದೇ ರೀತಿಯಾಗಿ ಎಲ್ಲ ಫ್ಯಾನ್ಸ್ಗಳಿಗೂ ಕೂಡ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ ಆಗಬೇಕು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಎ ಬಿ ಡಿ ಅವರು ಕೂಡ ತಮ್ಮ ಅನಿಸಿಕೆ ಅದನ್ನು ಕ್ರಿಸ್ಮಸ್ ಆಫಿಷಿಯಲ್ ಅವರು ಕನ್ಫರ್ಮ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ನಿಮ್ಗೇನು ಅನ್ಸುತ್ತೆ ಈ ಆರ್ ಸಿ ಬಿ ಕ್ಯಾಪ್ಟನ್ ಯಾರಾದ್ರೆ ಸೂಕ್ತ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಕ್ರಿಕೆಟ್, I P L, ಅದೇ ರೀತಿ ಆರ್ ಸಿ ಬಿ ಇಂಡಿಯನ್ ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.